ಹಲೋ ಮಕ್ಕಳ, ನಾನು JGM ಅಕಾಡೆಮಿಯ ಮ್ಯಾಥಮೆಟಿಕ್ಸ್ ಟೀಚರ್ KM Prashant Babu. ಇಲ್ಲಿ ನೋಡಿ, ನಾವು ನವೋದಯ ಎಕ್ಸಾಮನ್ನು ನಾವೊಂದು ಸೀರೀಸನ್ನು ಶುರು ಮಾಡಿದ್ವಿ. Navodaya exam target Navodaya exam 60 ದಿನಗಳು ಅಂತ ಒಂದು ಇದನ್ನು ಶುರು ಮಾಡಿದ್ದೀವಿ. ಈಗ ನಾವು ಅದನ್ನು ಕೇವಲ 99 ರೂಪಾಯಿಗೆ, ಕೇವಲ 99 ರೂಪಾಯಿಗಳಿಗೆ ನಾವು ಅದನ್ನು ಕೊಡ್ತಾ ಬಂದಿದ್ದೀವಿ. ಕೇವಲ ಎಷ್ಟಿದೆ? ಕೇವಲ 99 ರೂಪಾಯಿಗೆ ನಮ್ಮ ನವೋದಯ ಎಕ್ಸಾಮಿನ ಇದನ್ನು ಸಬ್ಸ್ಕ್ರಿಪ್ಷನನ್ನು ಕೊಡ್ತಾ ಇದ್ದೀವಿ. ಸೊ ಈಗ ಜನವರಿ 18ನೇ ತಾರೀಕು ನಿಮಗೆ ಎಕ್ಸಾಮ್ ಬರುತ್ತೆ. ಇವಾಗ ನಾವು ಪ್ರಾಮಿಸ್ ಮಾಡ್ದಂಗೆ ನಮ್ಮ ಈಗಿನ ವರ್ಷನಲ್ಲಿ ಏನು ಮಾಡಿದ್ದೀವಿ ಅಂದರೆ 5 ವರ್ಷದ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡ್ತಾ ಬಂದಿದ್ದೀವಿ. ಈಗ ಕಡೆಯ ಪ್ರಶ್ನೆ ಪತ್ರಿಕೆ 2024ನ್ನು ಈಗ ಮೊದಲನೇ ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ ಏನು ಅಂದರೆ, ನಾವು ನವೋದಯ ಎಕ್ಸಾಮನ್ನು 4ರಿಂದ 5ನೇ ತರಗತಿಗೆ ಹೋಗೋರಿಗೆ 2025 2026 ಇದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ, ನವೋದಯ ಎಕ್ಸಾಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಂದರೆ ಪ್ರತಿ ವೀಕೆಂಡ್ಸ್ಗಳಲ್ಲಿ ಬೆಂಗಳೂರಲ್ಲಾಗಲಿ ಬೆಳ್ಳೂರು ಕ್ರಾಸಲ್ಲಾಗಲಿ ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ ಎರಡನ್ನೂ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು 4ನೇ ಕ್ಲಾಸಿಂದ 5ನೇ ಕ್ಲಾಸ್ ಹೋಗೋರಿಗೆ ಲಿಮಿಟೆಡ್ ಸೀಟ್ಸ್ ಇರುತ್ತೆ. ನಾವು ಲಿಮಿಟೆಡ್ ಸೀಟ್ಸನ್ನು ಇಟ್ಟಿರ್ತೀವಿ. ದಯವಿಟ್ಟು ಎನ್ರೋಲ್ ಮಾಡ್ಕೊಳ್ಳಿ. ನಿಮಗೆ 2025-26ನೇ ಸಾಲಿನಲ್ಲಿ ನೀವು ಯಾರು ನವೋದಯ ಎಕ್ಸಾಮ್ಗಳನ್ನು ಬರಿಬೇಕು ಅಂತ ಇದ್ದೀರೋ ಖಂಡಿತವಾಗ್ಲೂ ಇದನ್ನು ನೀವು ಎನ್ರೋಲ್ ಮಾಡಿಕೊಂಡ್ರೆ ನಮ್ಮ ಹತ್ರ ಕೆಳಬಂದಂಥ ದೂರವಾಣಿಯ ಸಂಖ್ಯೆಗೆ ನೀವು ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೋಬೋದು. ಯಾವ ರೀತಿ ಎಷ್ಟು ಹಣ ಆಗುತ್ತೆ, ಯಾವ ರೀತಿ ನಾವು ಮಾಡ್ತೀವಿ, ಎಲ್ಲ ಪ್ರತಿಯೊಂದನ್ನು ನಾವು ಟೆಸ್ಟ್ ಸೀರೀಸ್ ಆಗಲಿ ಪ್ರತಿಯೊಂದನ್ನು ನಾವು ಮಾಡ್ತೀವಿ. ಈಗ 2024-25ನೇ ಇಸ್ವಿಯಲ್ಲಿ ನೀವು ಈಗ ಬರೀತಾರ ಪ್ರಶ್ನೆ, ಇದಕ್ಕೆ ನಾವು ಹೇಳಿದ್ವಿ 5 ಪ್ರಶ್ನೆ ಪತ್ರಿಕೆಗಳನ್ನು ಕವರ್ ಮಾಡ್ತೀವಿ ಅಂತ. ಈಗ ಕಡೆಯ ಪ್ರಶ್ನೆ ಪತ್ರಿಕೆ ಏನು 2024ನೆಯ ಪ್ರಶ್ನೆ ಪತ್ರಿಕೆಯನ್ನ ಅಂಕಗಣಿತದಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು ಆ ಪ್ರಶ್ನೆಗಳನ್ನ ನಾನಿವಾಗ ಸಾಲ್ವ್ ಮಾಡ್ತಾ ಬರ್ತಾ ಇದ್ದೀನಿ. ಈಗ ಅದರಲ್ಲಿ 2024ನೆಯ ಪ್ರಶ್ನೆ ಪತ್ರಿಕೆಯ ಮೊದಲನೇ ಅಂಕಗಣಿತದ ಮೊದಲನೆಯ ಪ್ರಶ್ನೆ ಏನನ್ನ ಕೇಳಿದರೆ, ಯಾವ ರೀತಿಯಾಗಿ ಕೇಳಿದರೆ, ಅದನ್ನು ಯಾವ ರೀತಿಯಾಗಿ ನೀವು ಸುಲಭವಾಗಿ ಆನ್ಸರ್ ಮಾಡ್ಬೋದು ಅನ್ನೋದನ್ನ ಇಲ್ಲಿ ನೋಡ್ಕೊಳ್ಳೋಣ ಮಕ್ಕಳ. ಬನ್ನಿ, ಈಗ 2024ನೆಯ ಪ್ರಶ್ನೆ ಪತ್ರಿಕೆ ಏನು ಅಂಕಗಣಿತದ ಬಗ್ಗೆ ನಾನು ಮೊದಲನೆಯ ಪ್ರಶ್ನೆ ಯಾವ ರೀತಿ ಕೇಳಿದರೆ, ಯಾಕೆ ಸುಲಭವಾಗಿ ಮಾಡಬಹುದು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಬರ್ತೀನಿ.
ಏನು? On simplifying 5 plus 77 by 10 plus 7 by 100 plus 77 by 1000 ಅಂತ ಇದೆ ಮಕ್ಕಳ. ಇದು ಪ್ರಿಂಟಿಂಗ್ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ, ಮಾಡಿದೀವಿ, ಸ್ವಲ್ಪ ಅದನ್ನ ತಿದ್ಕೊಂಬಿಡಿ ಅಷ್ಟೇ. We get ಸರಳೀಕರಿಸಿ 5 ಪ್ಲಸ್ 77 ಬೈ 10, 7 ಬೈ 100, 77 ಬೈ 1000. ಇದು ಯಾವ ರೀತಿ ಬರುತ್ತೆ ಅನ್ನೋದನ್ನ ಸಿಂಪ್ಲಿಫಿಕೇಶನ್ ಎಷ್ಟು ಸುಲಭವಾಗಿ ಮಾಡ್ಬೋದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿ, 5 ಅನ್ನ ಇಟ್ಕೊಂಬಿಡಿ, ಇದೇ ರೀತಿ ಬರೆದಿಟ್ಕೊಳ್ಳಿ. ನೆಕ್ಸ್ಟ್ 77 ಬೈ 10, 10 ಇಂದ ಡಿವೈಡ್ ಮಾಡಿದ್ರೆ ಏನ್ ಮಾಡ್ಬೋದು? ಒಂದು ನಂಬರ್ ಒಂದು ಡಿಜಿಟ್ ಮೇಲ್ಗಡೆ ಇರೋದು ಒಂದು ಡಿಜಿಟ್ ಹಿಂದೆ ಬರೋಣ, ಒಂದು ಡಿಜಿಟ್ ಅಂದ್ರೆ 77 by 10 plus 7 by 100 plus 77 by 1000. ನೋಡಿ, ಇದನ್ನ ಬರಿದಾಗ 5 ಪ್ಲಸ್ ಒಂದು ಡಿಜಿಟ್ ಹಿಂದೆ ಬರ್ತೀನಿ ಅಷ್ಟೇ, 7.7 ಪ್ಲಸ್ ಎರಡು ಡಿಜಿಟ್ ಹಿಂದೆ ಬರ್ತೀನಿ, ಏನಾಗುತ್ತೆ 0.07 ಪ್ಲಸ್ ಮೂರು ಡಿಜಿಟ್ ಹಿಂದೆ ಬಂದ್ರೆ 0.077. ಏನಾಗುತ್ತೆ ಇಲ್ಲಿ ಮೂರು ಡಿಜಿಟ್ ಹಿಂದೆ ಬಂದೆ. ಈಗ ಇದನ್ನೆಲ್ಲ ಆಡ್ ಮಾಡುವಂಥದ್ದು ಅಂದ್ರೆ 5 ಪ್ಲಸ್ 7.7 ಮತ್ತೆ 0.07 ಆಮೇಲೆ 0.007. ಇದೇನಾಗುತ್ತೆ, ಇದಿಷ್ಟನ್ನು ಆಡ್ ಮಾಡಿದ್ರೆ 7 7 7 7 ಪಾಯಿಂಟ್ ಇಲ್ಲಿ 5 ಪ್ಲಸ್ 5 ಪ್ಲಸ್ ಎಷ್ಟು ಮಕ್ಕಳ? 5 ಪ್ಲಸ್ 7 ಎಷ್ಟಾಗತ್ತೆ? 5 ಪ್ಲಸ್ 7 0.777 ಆದ್ರೆ 5 ಪ್ಲಸ್ 7 12, 12.777. ಇದು ಆನ್ಸರ್ ಆಗುತ್ತೆ. ಇದೆಯಾ ಇಲ್ಲಿ? ಎಸ್ ಇದೆ. ನೋಡಿ, B option is the right answer. B option is the right answer ಮಕ್ಕಳ. ಅರ್ಥ ಆಯ್ತಲ್ಲ ನಿಮ್ಗೆ? B option is the right answer. ಗೊತ್ತಾಯ್ತಾ? ನೋಡಿ, ಅತಿ ಸುಲಭವಾಗಿ ಈ ತರ ಒಂದು ಪ್ರಶ್ನೆಯನ್ನ ನಾನು ಇವಾಗ ಸಾಲ್ವ್ ಮಾಡ್ಕೊಂಡ್ ಬಂದಿರೋದ್ರಲ್ಲಿ 5 ವರ್ಷದ ಕ್ವಶನ್ ಪೇಪರ್ ಅಲ್ಲಿ ನೀವು ಪ್ರತಿ ವರ್ಷದಲ್ಲೂ ಈ ತರ ಕ್ವಶನ್ ಅನ್ನ ನೀವು ನೋಡ್ತಾ ಇರ್ಬೋದು. ದಯವಿಟ್ಟು ಈ ತರದೊಂದು ಪ್ರಶ್ನೆಯನ್ನ ನಿಮ್ಮ ಸ್ವಂತ ವ್ಯಾಲ್ಯೂಸ್ ಗಳನ್ನ ಹಾಕೊಂಡು ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ನಿಮಗೆ ಖಂಡಿತ ಬರುತ್ತೆ. ನೀವೀಗ ಈ ವಿಡಿಯೋ ನೋಡ್ತಾ ಇದ್ರೆ ಈ ವಿಡಿಯೋನ ನೋಡ್ತಾ ಇರ್ಬೇಕಾದ್ರೆ ಒಂದು ಪೆನ್ನು ಮತ್ತೆ ಬುಕ್ ಅನ್ನ ತಗೊಂಡು ಬರ್ಕೊಂಡು ವ್ಯಾಲ್ಯೂಸ್ ಅನ್ನ ಚೇಂಜ್ ಮಾಡ್ಕೊಂಡು ಮುಂದೆ ನೀವು ಮಾಡಿ ಒಂದು ಪ್ರಶ್ನೆಯನ್ನ ಮಾಡಿ ಇದೇ ತರ, ಆಯ್ತಾ? ನಿಮಗೆ ಬರುವಂತ ಆನ್ಸರ್ ಅನ್ನ ಟ್ಯಾಲಿ ಮಾಡ್ಕೊಳ್ಳಿ ಮಕ್ಕಳ.
ನೋಡಿ, ಈಗ ನಾನೇನು ಕ್ವಿಕ್ ಆಗಿ ಒಂದು ರಿವಿಷನ್ ಮಾಡ್ತೀನಿ. ನೋಡಿ, 5 plus 77 by 10 plus 7 by 100 plus 77 by 1000 ಏನ್ ಸಿಗುತ್ತೆ ನೋಡಿ. 5 ಪ್ಲಸ್ ಹೆಂಗ್ ಬರ್ದಿದ್ದೀನಿ, ಹಿಂಗ್ ಆರ್ಡರ್ ಬರ್ಕೊಂಡಿದ್ದೀನಿ ಕ್ವಶನ್ ಅನ್ನ. ಬರ್ಕೊಂಡ ನಂತರ 10 ಇಂದ ಡಿವೈಡ್ ಮಾಡಿದ್ರೆ ಒಂದು ಪಾಯಿಂಟ್ ಹಿಂದೆ ಬರುತ್ತೆ, 100 ಇಂದ ಡಿವೈಡ್ ಮಾಡಿದ್ರೆ 2 ಪಾಯಿಂಟ್ ಹಿಂದೆ ಹೋಗುತ್ತೆ, 1000 ಇಂದ ಡಿವೈಡ್ ಮಾಡಿದ್ರೆ 3 ಪಾಯಿಂಟ್ ಹಿಂದಕ್ಕೆ ಹೋಗುತ್ತೆ. ಇದು 5 ಪ್ಲಸ್ ಈ ತರ ಬರ್ದು ಇದನ್ನ ಬರ್ಕೊಂಡು ಹೋದ್ರೆ ನೋಡಿ ಎಷ್ಟು ಬಂತು, 12.777 is the right answer ಮಕ್ಕಳ. ಅರ್ಥ ಆಯ್ತಲ್ಲ ನಿಮ್ಗೆ? ನೋಡಿ ಬರೋಣ ನೆಕ್ಸ್ಟ್ ಪ್ರಶ್ನೆ, ಎರಡನೆಯ ಪ್ರಶ್ನೆಗೆ ಹೋಗೋಣ. How many 1 by 6 together make 41 2 by 3? ಎಷ್ಟು 1 ಬೈ 6 ಎಸ್ ಸೇರಿದರೆ 41 2/3 ಆಗುತ್ತದೆ. ಏನಾಗತ್ತೆ ಅದನ್ನ ನೋಡೋಣ ಈಗ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ. ಎನ್ ಇಂಟು ನೋಡಿ 1 by 6 is equal to 41 2 by 3 ಅಂದ್ರೆ n into 1 by 6 is equal to 41. ಇದು ಮಿಶ್ರ ಭಿನ್ನ ರಾಶಿಯಲ್ಲಿದೆ. ಅದನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಪ್ರಾಪರ್ ಫ್ರಾಕ್ಷನ್, ಇಂಪ್ರಾಪರ್ ಫ್ರಾಕ್ಷನ್ ಅಂದ್ರೆ ಅಂಶ ಜಾಸ್ತಿ ಇರುತ್ತೆ, ಛೇದ ಕಡಿಮೆ ಇರುತ್ತೆ. ಇದನ್ನ ಏನ್ ಮಾಡ್ಕೋಬೇಕಾಗತ್ತೆ, 41 into 3 plus 2 divided by 3 ಮಕ್ಕಳ. ಇಲ್ಲೇನಾಗುತ್ತೆ, 23, 123 plus 2 divided by 3. ಅರ್ಥ ಆಯ್ತಾ? ಇಲ್ಲೇನಾಗುತ್ತೆ, n by n by 6 ಅಂತ ಆಗತ್ತೆ, n by 6 ಅಂತ ಆಗತ್ತೆ. ಅರ್ಥ ಆಯ್ತಾ? ಈಗ ಇದನ್ನ ನೋಡಿ, n by 6 ಅಂದ್ರೆ n by 6 is equal to 123 plus 2 ಏನಾಗುತ್ತೆ, 125 by 3. ನೋಡಿ, ಇದು ಈ ಕಡೆಗೆ ಹೋಗುತ್ತೆ, ಓರೆ ಗುಣಾಕಾರ ಮಾಡ್ಕೊಂಡ್ರೆ ಏನಾಗುತ್ತೆ, ಇದು ಈ ಕಡೆಗೆ ಹೋಗುತ್ತೆ. ನೋಡಿ ಇಲ್ಲಿ ಮತ್ತೆ ಬರಿತಾ ಇದ್ದೀನಿ, n into 3 divided by 6 is equal to 125. 1 ಝ 2 ಝ, ಮತ್ತೆ ಓರೆ ಗುಣಾಕಾರ ಮಾಡಿದ್ರೆ 125 into 2, 125 into 2 250 ಅಂತ ಬರುತ್ತೆ, 250 ಅಂತ ಬರುತ್ತೆ ಮಕ್ಕಳ. ನೋಡಿ 155 ಇಂಟು 2 ಎಷ್ಟಾಗತ್ತೆ, 250. 250 ಆನ್ಸರ್ ಇದೆಯಾ ಇಲ್ಲಿ? ಎಸ್ ಇದೆ, ಅದೇ ರೈಟ್ ಆನ್ಸರ್ ಮಕ್ಕಳ, ಅದು ರೈಟ್ ಆನ್ಸರ್. ಅರ್ಥ ಆಯ್ತಲ್ಲ ನಿಮ್ಗೆ? ನೋಡಿ ಸ್ಟೆಪ್ ವೈಸ್ ಅಲ್ಲಿ 1 ಬೈ 6ಕ್ಕೆ ಎಷ್ಟು ಸಲಿ ಏನನ್ನ ಮಲ್ಟಿಪ್ಲೈ ಮಾಡಿದ್ರೆ, how many times 1 by 6 1 by 6 1 by 6 ಎಷ್ಟು ಟೈಮ್ ಹಾಕಿದ್ರೆ ಅದು 41 2/3 ಆಗುತ್ತೆ ಅಂದ್ರೆ ಅದಕ್ಕೆ ನಾನು ಎಷ್ಟು ಸಲ ಹಾಕ್ಬೇಕು ಅಂದ್ರೆ ನನಗೆ ಗೊತ್ತಿಲ್ಲ, ಎನ್ ಅಂತ ತಗೊಳ್ತೀನಿ, ನನಗೆ ಎನ್ ಅಂತ ತಗೊಳ್ತೀನಿ, ನೀವು ಎಕ್ಸ್ ಅಂತ ತಗೊಳ್ಳಿ, ಏನಾದ್ರು ತಗೊಳ್ಳಿ, ಆಯ್ತಾ? ಎನ್ ಇಂಟು 1/6 ಆ ನಂಬರ್ನ ಬರೆದು ಅದು ಮಿಶ್ರ ಭಿನ್ನ ರಾಶಿಯಲ್ಲಿದೆ, ಅದನ್ನ ಇಂಪ್ರಾಪರ್ ಫ್ರಾಕ್ಷನ್ಗೆ ಕನ್ವರ್ಟ್ ಮಾಡ್ಕೋತೀನಿ. ಈ ರೀತಿ ಕನ್ವರ್ಟ್ ಮಾಡ್ಕೊಂಡು ಮಾಡಿ ಆಮೇಲೆ ಓರೆ ಗುಣಾಕಾರವನ್ನ ಉಪಯೋಗಿಸ್ಕೊಂಡು ನಾನು ಮಲ್ಟಿಪ್ಲೈ ಅನ್ನ ಮಾಡಿದ್ದೀನಿ. ಆ ಮಲ್ಟಿಪ್ಲೈ ಮಾಡಿದ ನಂತರ ನನಗೆ ಬಂದಿದೆ ನೋಡಿ 250 ಅಂತ ಆನ್ಸರ್ ಬಂತು. ಕಡೆಗೆ ಬರ್ದಿದ್ದೀನಲ್ಲ ಮಕ್ಕಳ, ನೋಡಿ. ಇದನ್ನ ನೀವು ಇನ್ನ ಇದರ ಹೆಚ್ಚಾಗಿ ಕಲಿಬೇಕು ಅಂದ್ರೆ ಈಗ ಮೂರು ದಿನ 4 ದಿನಗಳಿದೆ, ಅಲ್ಲಿ ನೀವು ಇದನ್ನ ಈ ತರ ಪ್ರಾಕ್ಟೀಸ್ ಮಾಡ್ಕೊಂಡೋಗಿ ಮತ್ತೆ ನವೋದಯ ಎಕ್ಸಾಮ್ ಅನ್ನ ಮತ್ತೆ ಮುಂದಿನ ವರ್ಷ ಅಂದ್ರೆ 2025 ಮತ್ತೆ 2026ನೇ ಸಾಲಿನಲ್ಲಿ ಬರಿಬೇಕು ಅನ್ನೋಂಥವ್ರು ಅದನ್ನ ನಮ್ಮ 4ನೇ ಕ್ಲಾಸಿಂದ 5ನೇ ಕ್ಲಾಸ್ಗೆ ಹೋಗುವಂಥವ್ರು ನವೋದಯ ಎಕ್ಸಾಮ್ ಅನ್ನ ಬರಿಬೇಕು ಅನ್ನೋರು ಖಂಡಿತವಾಗ್ಲೂ ಅವರಿಗೆ ಎಲ್ಲಾ ರೀತಿಯಾದ ನೋಡಿ ಒಂದೊಂದು ಚಾಪ್ಟರ್ ಅಲ್ಲಿ 3-3 ಕ್ವಶನ್ಗಳು, ಒಂದೊಂದು ಚಾಪ್ಟರ್ ಅಲ್ಲಿ 3 ಕ್ವಶನ್ಗಳು ಅಥವಾ 10, 30 ಕ್ವಶನ್ಗಳು ದಿನಕ್ಕೆ 3, 4, 5 ಆ ತರ ಸಾಲ್ವ್ ಮಾಡಿ ಹಾಕ್ತಾ ಇರ್ತೀವಿ ನಮ್ಮ ಆ್ಯಪ್ ಅಲ್ಲಿ. ನಮ್ಮ ಆ್ಯಪ್ ಅನ್ನ ಸಬ್ಸ್ಕ್ರಿಪ್ಷನ್ ಅನ್ನ ಪಡ್ಕೊಳ್ಳಿ. ನೋಡಿ, ನಾವು ಬೆಂಗಳೂರಲ್ಲಿ ಆನ್ಲೈನ್ ಮತ್ತೆ ಆಫ್ಲೈನ್ ಎರಡನ್ನೂ ಮಾಡ್ತೀವಿ. ಮತ್ತೆ ಬೆಳ್ಳೂರು ಕ್ರಾಸ್ ಅಲ್ಲೂ ಅಷ್ಟೇ ಆನ್ಲೈನ್ ಆಫ್ಲೈನ್ ಎರಡೂ ಇರುತ್ತೆ, ಆನ್ಲೈನು ಮತ್ತೆ ಆಫ್ಲೈನ್ ಎರಡೂ ಇರುತ್ತೆ. ನಮ್ಮ ಇದಕ್ಕೆ ಕೆಳಕಂಡಂತ ದೂರವಾಣಿಯ ಸಂಖ್ಯೆಗೆ ಸಂಪರ್ಕಿಸಿ ನೀವು ಹೆಚ್ಚಿನ ಮಾಹಿತಿಗಳನ್ನ ಪಡ್ಕೋಬಹುದು. ನೋಡಿ, ನಮಗೆ ಸಿಕ್ಕದಂತ ಶಾರ್ಟ್ ಟೈಮ್ ಅಲ್ಲಿ ನಾವು ಕವರ್ ಮಾಡಿದೀವಿ. ಮುಂದಿನ ವರ್ಷ ಆ ತಗೊಳ್ಳೋಂಥವ್ರಾದ್ರೆ ತುಂಬಾ ನಮಗೆ ಲಾಂಗ್ ಟೈಮ್ ಸಿಗತ್ತೆ. ಆ ಲಾಂಗ್ ಟೈಮ್ಗೆ ನಾವು ಇನ್ನ ಎಷ್ಟು ನಿಮಗೆ ಕೊಡ್ಬೋದು, ನಾವು ಎಷ್ಟು ಬೆನಿಫಿಟ್ ಅನ್ನ ನೀವು ನಮ್ಮಿಂದ ಪಡ್ಕೋಬಹುದು, ನಿಮ್ಮಿಂದ ನಾವೆಷ್ಟು ಬೆನಿಫಿಟ್ ಅನ್ನ ಪಡ್ಕೋಬಹುದು ನಿಮ್ಗೆ ಗೊತ್ತಾಗುತ್ತೆ. ಖಂಡಿತ ಹೇಳ್ತಾ ಇದ್ದೀನಿ, ನಮ್ಮ ಜೊತೆಗೆ ನೀವು ಬಂದ್ರೆ ಖಂಡಿತವಾಗ್ಲೂ ನಾವು ನಮ್ಮ ಟಾರ್ಗೆಟ್ ರೀಚ್ ಆಗ್ತೀವಿ, ನೀವು ನಿಮ್ಮ ಟಾರ್ಗೆಟ್ ಅನ್ನ ರೀಚ್ ಆಗ್ತೀರಾ. 2025-26 ಅಲ್ಲಿ ಈಗ ಅಡ್ಮಿಷನ್ ಸ್ಟಾರ್ಟ್ ಮಾಡ್ಕೊಂಡಿದೀವಿ. ಮತ್ತೆ ಸಮ್ಮರ್ ವೆಕೇಶನ್ ಅಲ್ಲೂ ನಿಮಗೆ ನವೋದಯ ಕ್ಲಾಸಿನ ಕೋಚಿಂಗ್ ಅನ್ನ ಕೊಡ್ತೀವಿ ಬೆಂಗಳೂರಲ್ಲಿ. ಕೆಳಕಂಡ ದೂರವಾಣಿಯ ಸಂಖ್ಯೆಗೆ ನೀವು ಸಂಪರ್ಕಿಸಬಹುದು, ಆಯ್ತಾ? ಹೆಚ್ಚಿನ ಮಾಹಿತಿಗೆ ಆ ದೂರವಾಣಿಯ ಸಂಖ್ಯೆಗೆ ನೀವು ಸಂಪರ್ಕಿಸಿ, ಆಯ್ತಾ ಮಕ್ಕಳ? ನೋಡಿ, ಈಗ ಮುಂದಿನ ಪ್ರಶ್ನೆ, ಮೂರನೆಯ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ the sum of the greatest 7 digit number and the smallest 8 digit number is. ಅತ್ಯಂತ ದೊಡ್ಡ 7 ಅಂಕಿಯ ಸಂಖ್ಯೆ ಮತ್ತು ಅತಿ ಚಿಕ್ಕ 8 ಅಂಕಿಯ ಸಂಖ್ಯೆಯ ಮೊತ್ತ, ಎರಡರದು ಮೊತ್ತ. ಅಂದ್ರೆ ಮೊದಲು 7 ತಗೊಳ್ಳೋಣ. ಅತಿ ದೊಡ್ಡ 7, 7 ಅಂದ್ರೆ ದೊಡ್ಡ ಸಂಖ್ಯೆಯನ್ನ ತಗೊಳ್ಳೋಣ. ಅದು 9 9 9 7 9 ಬರೆದ್ಬಿಡಿ, 7 9 ಬರೆದ್ಬಿಡಿ. ಆಯ್ತಾ? Smallest 8 digit number, smallest 8 digit number ಆದ್ರೆ ಏನ್ ಬರಿಬೇಕು? 1 0 0 0 0 0 0 0. ನೋಡಿ, 8 ಡಿಜಿಟಿನ ನಂಬರ್. ಇವೆರಡನ್ನ ಕೂಡಿದ್ರೆ ಏನ್ ಬರುತ್ತೆ ನೋಡಿ? 9 9 9 9 9 9 9 1. ನೋಡಿ, ಇಲ್ಲಿ ಏನಿದೆ, ಇಲ್ಲಿ ಯಾವ್ದಿದೆ ಅನ್ನೋದು ನೋಡಿ. 8 ನಂಬರ್ ಬರಲೇಬೇಕು. ಆ 8 ನಂಬರ್ ಎಲ್ಲಿದೆ ಮತ್ತೆ ಇದೆಲ್ಲಿದೆ ಅನ್ನೋದು ನೋಡಿದಾಗ ನಿಮ್ಗೆ ಗೊತ್ತಾಗುವಂಥದ್ದು A option is the right answer ಮಕ್ಕಳ. A option is the right answer. ಇಲ್ಲಿ ನೋಡಿ ಯಾವ ರೀತಿಯಾಗಿ ಮಾಡಬೇಕು. ಅತಿ ಅತಿ ಚಿಕ್ಕ 8 ಅಂಕಿಯ ಸಂಖ್ಯೆ, ಅತಿ ದೊಡ್ಡ 7 ಅಂಕಿಯ ಸಂಖ್ಯೆಯನ್ನ ತಗೊಂಡು ಅದನ್ನ ಕೂಡಿದೀನಿ, ಅದರ ಮೊತ್ತ ಏನ್ ಬಂದಿದೆ ಅದನ್ನ ಇಲ್ಲಿ ಬರ್ದಿದ್ದೀನಿ. ಗೊತ್ತಾಯ್ತಾ ಮಕ್ಕಳ? ಆಯ್ತಾ? ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನಾಲ್ಕನೆಯ ಪ್ರಶ್ನೆ, 3 bells toll at intervals of ಅಂದ್ರೆ 9, 9, 12 minutes, 15 ಮಿನಿಟ್ಸ್ಗೆ ಬೆಲ್ ಹೊಡೆಯುತ್ತೆ. ಒಂದು 9 ನಿಮಿಷಕ್ಕೆ, ಒಂದು 12ನೇ ನಿಮಿಷಕ್ಕೆ, ಒಂದು 15 ನಿಮಿಷಕ್ಕೆ. ಈ ಮೂರನ್ನು together at 8 AM they will next toll together. ಒಂದೇ ಸಲಿಗೆ 8 ಗಂಟೆ ಬೆಳಗ್ಗೆ ಹೊಡೆಯುತ್ತೆ. ಆದ್ರೆ ಏನು 9, 12, 15 ನಿಮಿಷಗಳ ಅಂತರದಲ್ಲಿ 3 ಗಂಟೆಗಳ ಕಾಲ ಅವರು ಬೆಳಗ್ಗೆ 8ಕ್ಕೆ, 3 ಗಂಟೆಗಳ ಕಾಲ ಅವರು ಬೆಳಗ್ಗೆ 8ಕ್ಕೆ ಒಟ್ಟಿಗೆ ಟೋಲ್ ಮಾಡಲು ಪ್ರಾರಂಭಿಸಿದರೆ ಅವರು ಮುಂದೆ ಒಟ್ಟಿಗೆ ಟೋಲ್ ಹಾಕುತ್ತಾರೆ, 3 ಹಾಕುತ್ತಾರೆ. ನೋಡಿ ಇಲ್ಲಿ 3 ಬೆಲ್ಸ್, 3 bells toll at intervals of 9, 12 and 15 minutes. ಇವಾಗ 3, ಅದು ಯಾವಾಗ ಒಟ್ಟಿಗೆ ಇನ್ನೊಂದ್ಸಲಿ ಹೊಡೆಯುತ್ತೆ? 8 ಗಂಟೆಗೆ ಹೊಡೆದ್ಮೇಲೆ ಎಷ್ಟು ಗಂಟೆಗೆ ಹೊಡೆಯುತ್ತೆ ಅಂತ LCM ತೆಗೆದ್ಬಿಡಿ ಅಷ್ಟೇ. ಇದರದ ಮೂರದ್ದು LCM ತೆಗೆದ್ಬಿಟ್ರೆ ಆನ್ಸರ್ ಬರುತ್ತೆ. 3 4 5, ಮತ್ತೆ 3 1 4, ಮತ್ತೆ 5, ಮತ್ತೆ 4, ಇಲ್ಲಿ 1 1, ಇಲ್ಲಿ 5, ಇಲ್ಲಿ 5 1 1 1, ಇಲ್ಲಿ 3 3 9, 9 4 36, 36 5 36 ಐದ್ಲ 180, 180. ನೋಡಿ, ಇದು 180 ಅಂತ ಬರುತ್ತೆ. 180 ನಿಮಿಷಗಳು ಅಂತ ಹೇಳಿದ್ರೆ ಎಷ್ಟಾಗತ್ತೆ? 3 ಗಂಟೆ ಆಗುತ್ತೆ. 8 ಗಂಟೆಗೆ ಹೊಡೆದ್ಮೇಲೆ 3 ಗಂಟೆ ಆದ್ಮೇಲೆ ಹೊಡೆಯುತ್ತೆ ಅಂದ್ರೆ 11 ಗಂಟೆಗೆ, ಬೆಳಗ್ಗೆ 11 ಗಂಟೆಗೆ ಹೊಡೆಯುತ್ತೆ. ಅದು ಇದು 11 ಗಂಟೆಗೆ ಹೊಡೆಯುತ್ತೆ. ನೋಡಿ, 180 ಮಿನಿಟ್ಸ್. ಇಲ್ಲಿ LCM ಅನ್ನ ತೆಗೆದ್ರೆ 3 ಇಂಟು 3 9, 9 ಇಂಟು 4 36, 36 ಇಂಟು 5 180, 180 ನಿಮಿಷ. 180 ನಿಮಿಷ ಅಂದ್ರೆ 3 ಗಂಟೆಗೆ 3 ಗಂಟೆ ಅಂತ ಅರ್ಥ. 8 ಗಂಟೆಗೆ 3 ಗಂಟೆ ಕೂಡಿದ್ರೆ 11 ಗಂಟೆ. 11 ಗಂಟೆಗೆ 3 ಬೆಲ್ ಹೊಡೆಯುತ್ತೆ, 3 ಬೆಲ್ಲು ಒಟ್ಟಿಗೆ ಹೊಡೆಯುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ನೋಡಿ, ಏನಿಲ್ಲ, ಯಾವ ರೀತಿ ಮಾಡಬೇಕು ಅಂದ್ರೆ ಒಂದ್ಸಲಿ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ. ಯಾವಾಗ 3 bells toll at intervals of 9, 12 and 15 minute. If they start tolling together at 8 AM, they will next toll together at ಯಾವಾಗ, ಯಾವ ಸಮಯಕ್ಕೆ? 9, 12, 15 ನಿಮಿಷಗಳ ಅಂತರದಲ್ಲಿ 3 ಗಂಟೆಗಳ ಕಾಲ ಅವರು ಬೆಳಗ್ಗೆ 8ಕ್ಕೆ ಒಟ್ಟಿಗೆ ಟೋಲ್ ಮಾಡಲು ಪ್ರಾರಂಭಿಸಿದರೆ ಅವರು ಮುಂದೆ ಒಟ್ಟಿಗೆ ಟೋಲ್ ಹಾಕುತ್ತಾರೆ. ಯಾವ ಗಂಟೆಗೆ ಹಾಕುತ್ತಾರೆ ಅಂತ ಕೇಳಿದಾಗ ಆ 3 ನಂಬರ್ಗಳನ್ನ LCM ಅನ್ನ ಕಂಡುಹಿಡಿದ್ರೆ ನನಗೆ 180 ಅಂತ ಬರುತ್ತೆ. 180 ನಿಮಿಷಗಳ ನಂತರ ಏನ್ ಮಾಡುತ್ತೆ? 3 ಬೆಲ್ಗಳು ಟೋಲ್ ಮಾಡುತ್ತೆ ಒಟ್ಟಿಗೆ. ಆಯ್ತಾ? ಅದನ್ನ ತಗೊಂಡಾಗ ಇಲ್ಲಿ ಬರುತ್ತೆ 180 ನಿಮಿಷ ಅಂದ್ರೆ 3 ಗಂಟೆ. 8 ಗಂಟೆಗೆ 3 ಗಂಟೆಯನ್ನ ಹಾಕಿದ್ರೆ 11 ಗಂಟೆ ಆಗತ್ತೆ. ಇದು ಸರಿಯಾದ ಉತ್ತರ ಮಕ್ಕಳ. ಈಗ ಐದನೆಯ ಪ್ರಶ್ನೆ, the sum of the smallest odd prime number and the greatest prime number of the 2 digit is. ಏನ್ ಮಾಡ್ಬೋದು, ಯಾವ ರೀತಿಯಾಗಿ ಮಾಡ್ತಾರೆ? ಮತ್ತೆ ಅಂದ್ರೆ ಅತ್ಯಂತ ಚಿಕ್ಕ ಬೆಸ ಪ್ರಧಾನ ಸಂಖ್ಯೆ ಮತ್ತು 2 ಅಂಕಿಗಳ ಗರಿಷ್ಠ ಪ್ರಧಾನ ಸಂಖ್ಯೆಯ ಮೊತ್ತ. ಸೊ ಅದು ತಗೊಂಡಾಗ ಅವಿಭಾಜ್ಯ ಸಂಖ್ಯೆ ಪ್ರೈಮ್ ನಂಬರ್ ಅಂತ ಹೇಳಿದಾಗ ಅತಿ ಚಿಕ್ಕದಾದ ಪ್ರೈಮ್ ನಂಬರ್ ಅದು ಬೆಸ ಇರಬೇಕು, ಅಂದ್ರೆ 3, 3 ಮಕ್ಕಳ 3. ನೆಕ್ಸ್ಟು ಅದೇ ರೀತಿ ದೊಡ್ಡ ಎರಡು ಅಂಕಿಯ ಏನು ಪ್ರೈಮ್ ನಂಬರ್ ಅವಿಭಾಜ್ಯ ಸಂಖ್ಯೆ ಯಾವುದು ಅದನ್ನ ನೋಡೋಣ ಮಕ್ಕಳ. ಇಲ್ಲಿ ಎಷ್ಟು 99 ತಗೊಳ್ಳೋಣ. 99 ಏನಾಗುತ್ತೆ? 99 ಡಿವೈಡ್ ಏನು 3ರಿಂದ ಡಿವೈಡ್ ಆಗುತ್ತೆ, ಅದು ಆಗಲ್ಲ. ಅದೇ ರೀತಿ 98ಕ್ಕೆ ಹೋಗೋಣ. 98 2ರಿಂದ ಡಿವೈಡ್ ಆಗುತ್ತೆ, ಅದು ಕೂಡ ಪ್ರೈಮ್ ನಂಬರ್ ಅಲ್ಲ, ಅವಿಭಾಜ್ಯ ಸಂಖ್ಯೆ ಅಲ್ಲ. 97 ಮಕ್ಕಳ, 97 ಏನಾಗುತ್ತೆ, ಅದು ಯಾವುದರಿಂದನೂ ಡಿವೈಡ್ ಆಗಲ್ಲ, ಅದು ಪ್ರೈಮ್ ನಂಬರ್ ಆಗಿದೆ. ಇವೆರಡನ್ನು ಕೂಡಿದಾಗ ಏನಾಗುತ್ತೆ? ಎರಡನ್ನು ಕೂಡಿದಾಗ, ಎರಡು ಕೂಡಿದಾಗ ನಮಗೇನು ಬರುತ್ತೆ? 100, 100 ಬರುತ್ತೆ ಮಕ್ಕಳ. ಗೊತ್ತಾಯ್ತಾ ಮಕ್ಕಳ? ನೋಡಿ, 5 ಪ್ರಶ್ನೆಗಳನ್ನು ಎಷ್ಟು ಸುಲಭವಾಗಿ ಮಾಡ್ಬೋದು ನೀವು. ಏನಿಲ್ಲ, ಇದನ್ನು ಮಾಡ್ತಾ ಇರಬೇಕಾದ್ರೇ, ನಾನು ಇದನ್ನು ಮಾಡ್ತಾ ಇರಬೇಕಾದ್ರೇ, ನೀವು ಅದನ್ನು ವೀಡಿಯೋ ನೋಡ್ತಾ ಇರ್ಬೇಕಾದ್ರೆ ಒಂದು ಬುಕ್ಕು ಒಂದು ಪೆನ್ನನ್ನು ತಗೊಂಡು ಬರೆಯೋಕ್ಕೆ ಶುರು ಮಾಡಿ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಈ ಜನವರಿ 18ನೇ ತಾರೀಕು ನಡೆಯುವಂಥ ಪರೀಕ್ಷೆಯಲ್ಲಿ ನೀವು ಖಂಡಿತವಾಗ್ಲೂ ಪಾಸ್ ಆಗ್ತೀರಾ. ಖಂಡಿತವಾಗ್ಲೂ ಪಾಸಾಗಿ ನಿಮಗೆ ಮುಂದಿನ ಭವಿಷ್ಯನೂ ತುಂಬ ಚೆನ್ನಾಗಿರುತ್ತೆ ಮಕ್ಕಳ. ನೀವು ಏನು ಬುಕ್ಕು ಪೆನ್ನನ್ನು ಹಿಡ್ಕೊಂಡು ಮತ್ತು ಇದಕ್ಕೆ ಬೇರೆ ಬೇರೆ ಉದಾಹರಣೆಗಳನ್ನು ನೀವೇ ಮಾಡ್ಕೊಳ್ಳಿ ಸ್ವಂತವಾಗಿ. ಹಂಗೆ ಅಂದರೆ ಇಲ್ಲಿ ಸಮ ಕೊಟ್ಟಿದ್ದಾರೆ, ಬೆಸ ಕೊಟ್ಟಿದ್ದಾರೆ, ನೀವು ಸಮ ತಗೊಳ್ಳಿ. ಒಂದು ಆ ಕಡೆ ಈ ಕಡೆ ನಂಬರ್ಗಳನ್ನು ಶಿಫ್ಟ್ ಮಾಡಿಕೊಂಡು ನೀವು ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಇದನ್ನು ಇಡೀ ವರ್ಷ ಅಂದರೆ 2025-26ನೇ ಇಸ್ವಿಯಲ್ಲಿ ಬರೀಬೇಕಾದ್ರೆ, ಅಂದರೆ 4ನೇ ಕ್ಲಾಸಿಂದ 5ನೇ ಕ್ಲಾಸ್ಗೆ ಹೋಗೋರು ಮಾಡಬೇಕಂದ್ರೆ ತಕ್ಷಣ ನಾವು ಈ ವಿಡಿಯೋನ ನೋಡಿದಾಗ ಯಾರು ಸರ್ಚ್ ಮಾಡ್ತಾ ಇರ್ತಾರೋ ಈ ವಿಡಿಯೋ ನೋಡಿದ ತಕ್ಷಣ ನಮಗೆ ಕೆಳಕಂಡಂಥ ದೂರವಾಣಿಯ ಸಂಖ್ಯೆಗೆ ನೀವು ಕರೆ ಮಾಡಿದ್ರೆ ಸಾಕು, ನಾವು ಹೆಚ್ಚಿನ ಮಾಹಿತಿಗಳನ್ನು ನೀವು ಪಡ್ಕೋಬೋದು. ನಮ್ಮದು ಯೂಟ್ಯೂಬ್ ಚಾನಲ್ ಇದೆ. ಯೂಟ್ಯೂಬ್ ಚಾನಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನನ್ನು ಕೊಟ್ಟಿರ್ತೀವಿ. ಆ ಡಿಸ್ಕ್ರಿಪ್ಷನ್ನನ್ನು ಒತ್ತಿದ್ರೆ ಡೈರೆಕ್ಟು ನಮ್ಮ ಆ್ಯಪ್ಗೆ ಲಿಂಕ್ ಆಗುತ್ತೆ. ನಾವು ಆ್ಯಪಲ್ಲಿ ತುಂಬ ಅಂದರೆ ನೆಕ್ಸ್ಟು 2025-26ನೇ ಇಸ್ವಿಯಷ್ಟರಲ್ಲಿ ಪ್ರತಿ ಇದನ್ನು ಏನು ಬೇರೆ ಬೇರೆ ಒಂದೊಂದು ಚಾಪ್ಟರ್ ವೈಸಲ್ಲಿ ಒಂದಷ್ಟು ಕ್ವಶನ್ಸ್ಗಳನ್ನು ಅಪ್ಲೋಡನ್ನು ಮಾಡಿರ್ತೀವಿ. ಅದನ್ನು ನೀವು ನಿಮಗೆ ಸಿಗುತ್ತೆ ಮಕ್ಕಳ. ನೀವು ಪ್ರತಿಯೊಂದನ್ನು ಅದರಲ್ಲಿ ನೋಡ್ಕೋಬೋದು. ಮತ್ತು 2025ನೇ ವರ್ಷದ ಕ್ವಶನ್ ಪೇಪರ್ ಕೂಡ ಅದರಲ್ಲಿ ಹಾಕಿರ್ತೀವಿ. ಅರ್ಥ ಆಯ್ತಾ? ಇವಾಗ 18ನೇ ತಾರೀಕು ನಡೆಯುವಂಥ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಕೂಡ ಅದರಲ್ಲಿರುತ್ತೆ. ನೀವು ಏನು ಮಾಡಬೇಕು, ಜಸ್ಟ್ ಅದನ್ನು ಯಾರು ಹುಡುಕ್ತಾ ಇದ್ದೀರೋ ಅದನ್ನು ನೋಡಿದಾಗ ಖಂಡಿತವಾಗ್ಲೂ ನಮ್ಮ ಡಿಸ್ಕ್ರಿಪ್ಷನ್ ನಮ್ಮ ಆ್ಯಪನ್ನು ಇದು ಮಾಡ್ಕೊಳ್ಳಿ. ನಮ್ಮದು ಬೆಂಗಳೂರಲ್ಲಿ ಆನ್ಲೈನು ಇರುತ್ತೆ ಮತ್ತು ಆಫ್ಲೈನು ಇರುತ್ತೆ. ಸಮ್ಮರ್ ವೆಕೇಷನಲ್ಲಿ ಕ್ರ್ಯಾಶ್ ಕೋರ್ಸ್ ಅಂತ ನವೋದಯ ಎಕ್ಸಾಮ್ದನ್ನು ಮಾಡ್ತೀವಿ. ಎಲ್ಲ ಮಾಹಿತಿಗಳಿಗೆ ಕೆಳಕಂಡಂಥ ಸಂಖ್ಯೆಗೆ, ದೂರವಾಣಿಯ ಸಂಖ್ಯೆಗೆ ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೋಬೋದು ಮಕ್ಕಳ.
ಇನ್ನು ಈ ವಿಡಿಯೋಲ್ಲಿ ನಾನು 2024ನೇ ಇಸ್ವಿಯ ಅಂಕಗಣಿತದ 5 ಪ್ರಶ್ನೆಗಳನ್ನು ಮಾಡಿದೆ. ಮತ್ತೆ ಮುಂದಿನ 5 ಪ್ರಶ್ನೆಗಳನ್ನು ಈಗ ಬರುವಂಥ ಇನ್ನೊಂದು ವಿಡಿಯೋಲ್ಲಿ ನಿಮಗೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳ ಮಕ್ಕಳು.